ಪ್ರತಿಯೊಬ್ಬ ಹೀರೋಗೂ ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ಭಾರಿ ಇಂಪಾರ್ಟೆಂಟ್ ಆಗಿರುತ್ತೆ ಶುಕ್ರವಾರ ಅನ್ನೋದು. ನೀವೇನು ಹೇಳ್ತೀರಾ?
ಹೌದು, ಅದು ಕನಸು ಅಂತ ಹೇಳ್ತಿದ್ದೀನಲ್ಲ ನಾನು. ಎಷ್ಟೋ ದಿನಗಳ ಕನಸು, ವರ್ಷಾನುಗಟ್ಟಲೆಗಳ ಕನಸು ನನಸಾಗ್ತಿದೆ. ಸೊ ಯಾವಾಗಲೂ ಸ್ಪೆಷಲ್ ಆಗಿರುತ್ತೆ ಅದು ನಮ್ಮ ಪ್ರೇಕ್ಷಕರ ಜೊತೆ, ನಮ್ಮ ಗೆಳೆಯರ ಜೊತೆಗೆ ನಾವು ನೋಡ್ತಾ ಇದ್ದೀವಿ ಸಿನಿಮಾನ, ನಮ್ಮ ಸಿನಿಮಾನ. ಸೊ ಹಂಗಾಗಿ ಇದೊಂದು ಎಕ್ಸ್ಟ್ರಾ ಸ್ಪೆಷಲ್ ಅಂತ ಹೇಳ್ಬೋದು.
ಸರ್, ನಿಮ್ಮ ಕೋ ಆಕ್ಟ್ರು ಮತ್ತು ಡೈರೆಕ್ಷನ್ ಬಗ್ಗೆ ಎಲ್ಲ ಏನು ಹೇಳ್ತೀರಾ?
ಡೈರೆಕ್ಟರ್ ಜೊತೆಲೇ ನಿಂತಿದ್ದಾರೆ. ವೆರಿ ಹಾರ್ಡ್ ವರ್ಕಿಂಗ್. ನಾನು ಭಾಳ ಕಡೆ ಹೇಳಿದ್ದೀನಿ. ಸೊ ಅವ್ರು ಇನ್ನೂ ಕಲಿಬೇಕನ್ನೋ ಒಂದು ಹಂಬಲ ಇದೆ. ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಆಸೆಟ್ ಆಗ್ತಾರೆ. ಸೊ ಆರ್ಟಿಸ್ಟ್ ನೋಡಿದ್ರೆ ಪ್ರಮೋದ್ ಶೆಟ್ಟಿ ಸರ್ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್, ಮತ್ತೆ ಬೇರೆಯವರೆಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಒಳ್ಳೆ ಪರ್ಫಾರ್ಮರ್ಸ್ ಎಲ್ಲರೂ. ಹೋಪ್ಫುಲಿ ಎಲ್ಲದೂ ಒಂದು ಸರಿಯಾಗಿ ಏನಿದೆ ಸಿಂಕ್ ಆಗಿ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದೀವಿ ಅಂತ ನಾನು.
ನಾನು ಕೇಳ್ತೀನಿ ತಡಿ ಸಂದೀಪ್. ಸರ್, ಹೀರೋಯಿನ್ಸು ಸಿನಿಮಾ ಫಸ್ಟ್ ಡೇನೂ ಬಂದಿಲ್ಲ, ಪ್ಲಸ್ ಪ್ರಮೋಷನ್ಗೂ ಬಂದಿಲ್ಲ. ಯಾಕೆ? ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ನಿಮ್ಮವ್ರ ನಡುವೆ?
ಪ್ರಾಬ್ಲಮ್ ಅಂತ ಏನಿಲ್ಲ. ನಾವು ಇನ್ವೈಟ್ ಮಾಡಿದ್ವಿ. ನಾನು ತುಂಬ ಬ್ಯುಸಿ ಇದ್ದೆ, ಯಾಕಂದ್ರೆ ನಾನು ಟ್ರಾವೆಲ್ ಮಾಡಿ 2 ದಿನದಿಂದಲೇ ಬಂದಿರೋದು. ನಮ್ಮ ಡೈರೆಕ್ಟರ್ ಅಪ್ರೋಚ್ ಮಾಡಿದ್ದಾರೆ. ಡೇಟ್ ಏನೋ ಸಿಂಕ್ ಆಗಿಲ್ಲ ಅಂತ ಅನ್ಸುತ್ತೆ. ಬಟ್ ಬರಬೇಕಿತ್ತು, ಎಲ್ಲರ ಎಕ್ಸ್ಪೆಕ್ಟೇಷನ್ ಅದೇ. ಯಾಕಂದ್ರೆ ಕೊನೆ ದಿನ ಅಲ್ವಾ, ಪ್ರಮೋಷನ್ ಇಲ್ಲದೆ ಬಹಳಷ್ಟು ಸಿನಿಮಾಗಳು ಸೋಲ್ತಾ ಕೂಡ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ಒಂದು ಗ್ರೂಪ್ ಆಗಿ ಪ್ರಯತ್ನ ಮಾಡಿದ್ರೆ ಕಲಾವಿದರನ್ನ ಸೆಳೀಬೋದು. ಈಗ ಸರ್ ಕೇಳಿದ್ರು ಫಸ್ಟ್ ಕ್ವಶನ್ಗೆ ಆನ್ಸರ್ ಇಲ್ಲಿನೂ ಬರುತ್ತೆ. ಯಾಕಂದ್ರೆ ಪ್ರೇಕ್ಷಕರು ಬರ್ತಿಲ್ಲ ಅಂತ ಪ್ರೇಕ್ಷಕರನ್ನ ದೂಷಿಸೋ ಬದಲು ನಾವು ಕಲೆಕ್ಟಿವ್ ಆಗಿ ಎಲ್ಲರೂ ಸೇರ್ಕೊಂಡು ಎಫರ್ಟ್ ಹಾಕಿದ್ರೆ I think ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನೋದು. ಬಟ್ ನೋ ಪ್ರಾಬ್ಲಮ್, ಅವರು ಸಪೋರ್ಟಲ್ಲಿ ಇದ್ದಾರೆ ಯಾವಾಗಲೂ, ಚೆನ್ನಾಗಿನೇ ಆಶಿಸ್ತಾರೆ ಅಂತ ನಾನು.
ಸರ್, ನಿಮ್ಮದು ಕೂಡ ಇದು ಮೊದಲನೇ ಸಿನಿಮಾ ಅನ್ಸುತ್ತೆ, ಹೇಗೆ ಅನ್ನಿಸ್ತದೆ?
ಹೌದು ಸರ್. ಮೊದಲನೇ ಸಿನಿಮಾ ಎಲ್ಲ ಆಬ್ವಿಯಸ್ಲಿ ಖುಷಿಯಾಗಿರುತ್ತೆ, ಭಯ ಅನ್ನೋದು ಒಂದಿರುತ್ತೆ, ಖುಷಿ ಇದೆ ಸರ್.
ಒಬ್ಬ ಬಾಡಿ ಬಿಲ್ಡರ್ ಥರ ಇರೋ ಹುಡುಗನ ಕರ್ಕೊಬಂದು ಸಿನಿಮಾ ಮಾಡಿದ್ದಾರೆ, ಫೈಟಿಂಗ್ ಎಲ್ಲ ತುಂಬ ಇಷ್ಟ ಆಗಿದೆ ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ.
ಹೌದೌದು.
ಹೇಗೆ, ಏನು ಹೇಳ್ತೀರಾ ಸರ್?
ಇಲ್ಲ ಸರ್, ಅದೆಲ್ಲ ಅದು ಹಾರ್ಡ್ ವರ್ಕಿಂಗ್. ಅದು ಈ ಥರ ಬೇಕು, ಕಾನ್ಸೆಪ್ಟ್ ಈ ಥರ ಬೇಕು ಅಂತ ನಾವು ಡಿಸ್ಕಷನ್ ಮಾಡಿದಾಗ, ಸೊ ಅದಕ್ಕೋಸ್ಕರ ಅವರು ಕೋವಿಡ್ ಇದ್ರು, ಏನೇ ಪ್ರಾಬ್ಲಮ್ ಇದ್ರು ಅವರು ತುಂಬ ಡೆಡಿಕೇಟ್ ಮಾಡಿದ್ದಾರೆ. ಸೊ ಅದಕ್ಕೆ ನಾವೆಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇದ್ದೀವಿ. ತುಂಬ ಹಾರ್ಡ್ ವರ್ಕಿಂಗ್ ಮಾಡಿದ್ದಾರೆ.
ಇನ್ನು ಸಿನಿಮಾ ನೋಡ್ದೇ ಇರುವಂಥ ಅಭಿಮಾನಿಗಳು ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಬಂದು ಸಿನಿಮಾ ನೋಡಿ, ಬಂದು ಸಿನಿಮಾ ನೋಡಿ.
ಸಿನಿಮಾ
ಒಳ್ಳೆ ಕಾನ್ಸೆಪ್ಟ್, ಒಳ್ಳೆ ಕಾನ್ಸೆಪ್ಟ್ ಇದು, ಒಳ್ಳೆ ಮೆಸೇಜ್ ಇರುವಂಥ ಮೆಸೇಜ್ ಓರಿಯೆಂಟೆಡ್ ಕಾನ್ಸೆಪ್ಟ್ ಇದು. ಸೊ ಸಿನಿಮಾ ಬಂದು ಎಲ್ಲರೂ ನೋಡಿದ್ರೆ ಏನು ಅಂತ ಸಿನಿಮಾ ಗೊತ್ತಾಗುತ್ತೆ. ಸೊ ಅವಾಗ ಎಲ್ಲರೂ ಮಾತಾಡ್ಕೊತಾರೆ ಸರ್.
ಹೀರೋ ಬಗ್ಗೆ, ಹೀರೋಯಿನ್ಗಳ ಬಗ್ಗೆ ಏನು ಹೇಳ್ತೀರಾ?
ಹೀರೋಯಿನ್ಗಳ ಬಗ್ಗೆ ಅದೇ ಎಲ್ಲರೂ ಇವಾಗ ಸ್ವಲ್ಪ ಬ್ಯುಸಿ ಇದ್ದಾರೆ. ನಾನು ಎಲ್ಲರಿಗೂ ಅಪ್ರೋಚ್ ಮಾಡಿದೆ, ಶೂಟ್ ಮುಗಿಸ್ಕೊಂಡು ಎಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಹೀರೋ ಬಗ್ಗೆ ಹೇಳ್ಬೇಕು ಅಂದರೆ ಅವ್ರ ಬಗ್ಗೆ ಪ್ರೊಡ್ಯೂಸರ್ ಆಗಿ, ಹೀರೋ ಆಗಿ ಇಡೀ ಸಿನಿಮಾನ ಅವರೇ ಜವಾಬ್ದಾರಿನ ಹೆಗಲ ಮೇಲೆ ಹೊತ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸೊ ಅವ್ರ ಫೈಟಿಂಗ್ ಆಗ್ಬೋದು, ಆ್ಯಕ್ಷನ್ ಆಗ್ಬೋದು, ತಿರ್ಗಾ ಆಮೇಲೆ ಸೊ ಅವ್ರು ಯಾವುದೇ ಒಂದು ಪ್ರಾಕ್ಟೀಸ್ಗೆ ಹೋಗ್ತಿದ್ರು ಪಾಪ ಅವ್ರಿಗೆ ಟೈಮೇ ಸಿಗ್ತಿರಲ್ಲ. ಜೊತೆಲಿ ಪ್ಯಾರ್ಲರಿ ಬೇರೆ ವರ್ಕ್ ಬೇರೆ ಮಾಡ್ಕೊಂಡು ಅವರು ಇದನ್ನೆಲ್ಲ ಕವರ್ ಮಾಡ್ತಾಯಿದ್ರು. ಸೊ ಇದು ಏನೇ ಕ್ರೆಡಿಟ್ ಹೋದ್ರೂ ಎಲ್ಲ ಅವ್ರಿಗೆ ಹೋಗ್ಬೇಕು ಅಂತ ನಾನು ಇದು ಮಾಡ್ತೀನಿ.
ಸಂದೀಪ್, ಸಾಕು. Thank you sir.
Thank you.